ಕೋಮು ಪ್ರಚೋದಿತ ಭಾಷಣದ ಆರೋಪದಲ್ಲಿ ತಮ್ಮ ವಿರುದ್ಧ ಜಿಲ್ಲಾ ಪೊಲೀಸ್ ಇಲಾಖೆ ಎಫ್‌ಐಆರ್ ದಾಖಲಿಸಿರುವುದಕ್ಕೆ ಮಾಜಿ ಡಿಸಿಎಂ ಕೆ.ಎಸ್. ಈಶ್ವರಪ್ಪ ತೀವ್ರ ಆಕ್ರೋಶ ಹೊರಹಾಕಿದಲ್ಲದೆ, ಹಿಂದುತ್ವವನ್ನು ರಕ್ಷಣೆ ಮಾಡುವ ವಿಚಾರದಲ್ಲಿ ತಮ್ಮ ವಿರುದ್ಧ ಇಂತಹ ನೂರು ಎಫ್‌ಐಆರ್ ಹಾಕಿದ್ರೂ ಕೂಡ ಜಗ್ಗೋದಿಲ್ಲ ಎಂದು ಸವಾಲು ಹಾಕಿದ್ದಾರೆ. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ನನಗೆ ಎರಡು ಜಾಮೀನು ರಹಿತ ವಾರೆಂಟ್ ಬಂದಿವೆ. ಪೊಲೀಸರು ಸುಮೋಟೋ ಕೇಸ್ ಹಾಕಿದ್ದಾರೆ. ಕಾಂಗ್ರೆಸ್ನಿಂದಲೋ ಅಥವಾ ಜಿಲ್ಲಾ ಪೊಲೀಸ್ ಇಲಾಖೆಯ ಸ್ವಯಂ ಪ್ರೇರಣೆಯೋ ಯಾರ ಕುಮ್ಮಕ್ಕಿನಿಂದ ಕೇಸ್ ದಾಖಲಾಗಿದೆ ಎಂಬ ಬಗ್ಗೆ ತಿಳಿದಿಲ್ಲ. ಇಷ್ಟಕ್ಕೂ ನಾನು ಏನು ತಪ್ಪು ಮಾಡಿದ್ದೇನೆ? ಸಾವಿರಾರು ವರ್ಷದ ಹಿಂದಿನ ಎಲ್ಲ ಆಸ್ತಿಯನ್ನ ವಕ್ಫ್ ಎಂದು ನಮೂದು ಮಾಡಲಾಗಿದೆ. ಇದನ್ನ ಪ್ರಶ್ನಿಸಿ ರೈತರು ಹಾಗೂ ಹಿಂದೂ ದೇವಾಲಯಗಳ ಪರವಾಗಿ ಮಾತನಾಡಿದ್ದು ತಪ್ಪಾ ಎಂದು ಕಿಡಿಕಾರಿದರು.
ಇವತ್ತು ನಮ್ಮ ಜೊತೆಗಿಲ್ಲ ಅಂಥೇಳಿ ತುಂಬ ದುಃಖ. ವಿಧಾನಮಂಡಲದ ಒಳಗೆ ಹೇಗೆ ಮಾತಾಡಬೇಕು ಈ ಕಲ್ಪನೆ ಕೂಡ ನನಗಿರಲಿಲ್ಲ. ಹಿಂದುಳಿದವರು ವರ್ಗದವ್ರು ಯಾರು ಅಲ್ಲಿ ಗೆದ್ದಿಲ್ಲ ಇವತ್ತಿನ ತನಕ ಅಂತ ಹೇಳಿದ್ರು. ಗೆದ್ದು ಬಂದೆ ಅಂತ ಅವತ್ತು ಹೇಳಿದೆ ನಾನು ಅವ್ರಿಗೆ. ಇರೋ ವಿಚಾರ ಅವ್ರ ಕಚೇರಿಗೆ ಅವ್ರ ಹತ್ರ ಭೇಟಿ ಮಾಡಿ ನಿನ್ನ ಪರಿಚಯ ಹೇಗೆ ನನ್ನ ಹತ್ರ ಮಾಡಿಕೊಂಡೆ ಅದೇ ರೀತಿ ಪರಿಚಯ ಮಾಡಿಕೊಂಡು ಅವ್ರಿಗೆ ಕೊಟ್ಟು ಬಾ. ಅದಾದ ನಂತರ ಪೊಲೀಸ್ ಇಲಾಖೆಯಿಂದ ಎರಡು ನಾನ್ ಬೈಲಬಲ್ ವಾರೆಂಟ್ ಬಂದಿದೆ. ಅದು ಸ್ವಯಂ ಪ್ರೇರಿತವಾಗಿ ಹಾಕಿದ್ದಾರೆ. ಅವರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಹಾಕಬೇಕು ಅಂತ ಏನಾದರೂ ಕೂಡ ಮಾರ್ಗದರ್ಶನ ಬಂತೋ ಅಥವಾ ಅವ್ರಿಗೇನೆ ಈ ರೀತಿ ಕೆಟ್ಟ ಬುದ್ಧಿ ಬಂತೋ ನನಗೆ ಗೊತ್ತಿಲ್ಲ. ಎರಡೂ ನಾನ್ ಬೈಲಬಲ್ ವಾರೆಂಟ್ ಕೇಸ್ ಹಾಕದಂಥ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರದ ಯಾರು ಈ ಪೊಲೀಸ್ ಇಲಾಖೆಗೆ ಮಾರ್ಗದರ್ಶನ ಮಾಡಿದ್ರು ಅವ್ರು ಕೇಳೋಕ್ಕೆ ಇಷ್ಟಪಡ್ತೇನೆ, ಅಥವಾ ಜಿಲ್ಲಾ ರಕ್ಷಣಾಧಿಕಾರಿಗಳನ್ನೇ ಸ್ವಪ್ರೇರಣೆಯಿಂದ ಮಾಡಿಸಿರೋ ಗೊತ್ತಿಲ್ಲ, ನಾನು ಅವ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೇನೆ, ನಾನು ಮಾಡಿದ ತಪ್ಪೇನು ಅಂತ. ಮೊದಲನೇ ಕೇಸು ತುಂಬ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇದು ವಕ್ಫ್ ಬೋರ್ಡಿನ ಸಮಸ್ಯೆ, ವಕ್ಫ್ ಆಸ್ತಿ ಸಮಸ್ಯೆ, ಇನ್ನು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಇವರೇನು ವಕ್ಫ್ ಆಸ್ತಿ ಅಂತಂತನ್ಕೊಂಡು ಇಡೀ ರಾಜ್ಯದಲ್ಲಿ ರೈತರ ಭೂಮಿ ಇರ್ಬೋದು, ಮಠ ಮಂದಿರಗಳ ಭೂಮಿ ಇರ್ಬೋದು, ದೇವಸ್ಥಾನಗಳ ಭೂಮಿ ಇರ್ಬೋದು, ಈ ರೀತಿ ಎಲ್ಲ ಭೂಮಿಯನ್ನು ಕೂಡ ವಕ್ತಾಸ್ತಿ ಅಂತ ಅಂದ್ಕೊಂಡು ಪಹಣಿನಲ್ಲಿ ಬರೆದಾಗಿದೆ. ಹತ್ತಾರು, ನೂರಾರು, ಸಾವಿರಾರು ವರ್ಷದ ಆಸ್ತಿಗಳು ಯಾಕೆ ಬರೆದಾರೆ ಗೊತ್ತಿಲ್ಲ, ಇವತ್ತಿಗೂ ಬರೀತಾನೆ ಇದ್ದಾರೆ. ಮುಖ್ಯಮಂತ್ರಿಗಳು ನಾವು ನೋಟಿಸ್ ಕೊಟ್ಟಿದ್ದೇವೆ, ನೋಟಿಸ್ ವಾಪಸ್ ತಗೊಂಡ್ಬಿಟ್ಟಿದೆ, ಇನ್ನೇನು ಅನ್ನೋಂಥ ಮಾತು ಹೇಳ್ತಿದ್ದಾರೆ. ರಾಜ್ಯದಲ್ಲಿ ಒಂದೇ ಒಂದು ವಕ್ತಾಸ್ತಿನೂ ಕೂಡ ಇಷ್ಟು ಗಲಾಟೆ ಆದರೂ ಕೂಡ ಪಹಣಿಯಿಂದ ವಾಪಸ್ಸು ಆಯಾ ವ್ಯಕ್ತಿಗಳಿಗಿರ್ಬೋದು, ಸಂಸ್ಥೆಗಳಿರ್ಬೋದು ಮಾಡಿಕೊಟ್ಟಿಲ್ಲ. ಒಂದೇ ಒಂದು ಆಸ್ತಿ ಮಾತ್ರ ಮಾಡಿದ್ದಾರೆ. ಗುಲ್ಬರ್ಗಾ ಜಿಲ್ಲೆಯ ಆಳಂದ ತಾಲೂಕಿನ ಬೀರಲಿಂಗೇಶ್ವರ ದೇವಸ್ಥಾನ, ಅಲ್ಲಿ ನನ್ನ ಜೊತೆಗೆ ಕೆಲವು ಸಾಧು ಸಂತರು ಗುಲ್ಬರ್ಗಾದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿದ್ದು ನಾವು. ಅಲ್ಲಿ ಸಾಧು ಸಂತರೇ ಗಲಾಟೆ ಮಾಡಿದ್ರು, ದೇವಸ್ಥಾನದ ಆಸ್ತಿನ ನೀವು ಯಾಕೆ ಹಿಂಗೆ ಮಾಡಿದ್ದೀರಿ ಅಂತ. ಅದಕ್ಕೆ ತೆಗಿತೀವಿ ಸರ್ ಅಂತಂದ್ರು ಅವರು. ಹೆಂಗೆ ತೆಗಿತೀರಿ ಅಂತಂದಾಗ ಅವರು ಒಂದು ಕೋರ್ಟ್ ಆದೇಶ ತೋರಿಸಿದ್ರು. ಆ ಬೀರಲಿಂಗೇಶ್ವರ ದೇವಸ್ಥಾನದವರು ಕೋರ್ಟ್ಗೆ ಹೋಗಿದ್ದರು, ಕೋರ್ಟ್ ಆರ್ಡರ್ ಆಗಿದೆ, ಇದನ್ನು ವಾಪಸ್ಸು ದೇವಸ್ಥಾನದ ಹೆಸರಿನಲ್ಲೇ ಮಾಡಬೇಕು ಅಂತ ಆದೇಶ ಆಗಿದೆ. ಯಾಕೆ ಮಾಡಿಲ್ಲ ಅಂತ ಆ ಸಾಧು ಸಂತರು ಕೇಳಿ ಒಂದು ವಾರ ಗಡುವು ಕೊಡ್ತೇವೆ, ಅಷ್ಟರಲ್ಲೆಲ್ಲ ಮಾಡಲಿಲ್ಲ ಅಂತಂದರೆ ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಬಂದು ನಾವು ಧರಣಿ ಮಾಡಬೇಕಾಗತ್ತೆ ಅಂತ ಸಾಧು ಸಂತರು ಹೇಳ್ದ ಹೇಳಿದ್ರು. ಗುಲ್ಬರ್ಗಾದಿಂದ ಆಳಂದಕ್ಕೆ ಮೂವತ್ತು ಕಿಲೋಮೀಟ್ರು. ನಾವು ಆ ದೇವಸ್ಥಾನ ನೋಡಬೇಕು ಅಂತ ಸ್ವಾಮಿಗಳ ಜೊತೆಗೆ ಹೋದಾಗ ದಾರಿಗೆ ನನಗೆ ಸುದ್ದಿ ಬಂತು, ಆ ಒಂದು ಭಕ್ತ ಆಸ್ತಿ ಅಂತ ಏನು ಪಹಣಿಯಲ್ಲಿ ಆಗಿದ್ದಾರೋ ಅದು ತಿದ್ದು ಮಾಡಿ ತಿದ್ದುಪಡಿ ಮಾಡಿ ಅದನ್ನು ವಾಪಸ್ಸು ದೇವಸ್ಥಾನದ ಹೆಸರಿಗೆ ಬರೆದ್ರು. ಇದೊಂದೇ ಆಸ್ತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ವಾಪಸ್ ಪಹಣಿನ ಅದೇ ಒಂದು ದೇವಸ್ಥಾನದ ಹೆಸರು ಮಾಡಿರೋದು, ಉಳಿದು ಯಾವುದೂ ಮಾಡಿಲ್ಲ. ನಾನು ಅದಕ್ಕೋಸ್ಕರ ಹೇಳಿದೆ, ಈ ದೇಶದಲ್ಲಿ ರಾಜ್ಯದಲ್ಲಿ ಖಂಡಿತ ಜನ ದಂಗೆ ಏಳ್ಬೋದು. ಹಾವೇರಿನಲ್ಲಿ ಒಂದು ಹಳ್ಳಿ ಜನ ಮುಸಲ್ಮಾನರಿರಂಥ ಜಾಗಗಳಿಗೆ ಸಿಕ್ಕಾಪಟ್ಟೆ ಕಲ್ಲು ಹೊಡೆದ್ರು. ಏನು ಬೇಕಾದ್ರೂ ಗಲಾಟೆ ಆಗ್ಬೋದು, ಯಾರನ್ನ ಬೇಕಾದ್ರೂ ಕೊಲ್ಬೋದು ಸಾಧು ಸಂತರ ನೇತೃತ್ವದಲ್ಲಿ ಅಂತ ಹೇಳಿದ್ದು ಹೌದು. ಆ ರೀತಿ ಆಗಬಹುದು ಅಂತ ಮಾತ್ರ ಹೇಳಿದ್ದೀನಿ ನಾನು. ಕೊಂದು ಬಿಡ್ತಾರೆ, ಕೊಲ್ತಾರೆ, ಕೊಲ್ತೀವಿ ಈ ಮಾತು ಎಲ್ಲೂ ಹೇಳಿಲ್ಲ.
ಏನು ಸ್ಫೂರ್ತಿ ಬಂತೋ ಗೊತ್ತಿಲ್ಲ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಗೆ. ಇದರಲ್ಲಿ ಏನು ತಪ್ಪಿದೆ ಅಂತ ಅವ್ರು ಹೇಳಿ ನೋಡೋಣ. ಸ್ವತಃ ಮಲ್ಲಿಕಾರ್ಜುನ್ ಕಲ್ಲಿ ಖರ್ಗೆ ಅವರು R S S B J ಪಿಯವರು ವಿಷಸರ್ಪ, ಅವ್ರನ್ನ ಕೊಲ್ಲಿ ಅಂತ ಹೇಳಿದ್ರು ಅವರು. ಅವ್ರ ಮೇಲೆ ಎಫ್ ಐ ಆರ್ ಬೀಳಲಿಲ್ಲ. ಇದು ಮೊದಲನೇದು. ಎರಡನೇದು, ನಂಗೆ ಆಶ್ಚರ್ಯ ಆಗುತ್ತೆ, ಬಾಂಗ್ಲಾದೇಶದಲ್ಲಿ ಬಂಗ್ಲಾ ವಿಮೋಚನಾ ಚಳುವಳಿಯ ಸಂದರ್ಭದಲ್ಲಿ ಅದೇ ಮುಸಲ್ಮಾನರಿಗೆ ಬೇರೆ ಮುಸಲ್ಮಾನರು ಸಿಕ್ಕಾಪಟ್ಟೆ ಹೊಡೆದು ಕೊಂದು ಅತ್ಯಾಚಾರ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ, ಬಂಗ್ಲಾ ವಿಮೋಚನಾ ಚಳುವಳಿ ಸಂದರ್ಭದಲ್ಲಿ ಆ ಬಾಂಗ್ಲಾದೇಶಿಯರಿಗೆ, ಮುಸಲ್ಮಾನರಿಗೆ ತಿನ್ನೋದಕ್ಕೆ ಅನ್ನ ಇರಲಿಲ್ಲ. ಅವತ್ತಿನಿಂದ ಇವತ್ತಿನ ತನಕನೂ ಕೂಡ ಇಸ್ಕಾನ್ ಸಂಸ್ಥೆಯವರು ಅವ್ರಿಗೆ ಅನ್ನ ಹಾಕ್ತಾ ಬಂದಿದ್ದಾರೆ. ನಾನೇನು ಹೇಳಿದೆ, ಈ ಬಂಗ್ಲಾ ಮುಸಲ್ಮಾನರಿಗೆ ಅನ್ನ ಹಾಕಿದವ್ರ ಮನೆಗೆ ಕನ್ನ ಹಾಕಂತ ಮುಸಲ್ಮಾನರು ರಕ್ತ ಇದು ತಪ್ಪ ಇದು ಹೇಳಿದ್ದು. ಇವತ್ತಿಗೂ ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ದೇವಸ್ಥಾನಗಳನ್ನು ಪುಡಿ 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 ಮಾಡ್ತಾ ಇದ್ದಾರೆ. ಲೆಕ್ಕ ಇಲ್ಲದಷ್ಟು ಜನರನ್ನು ಕೊಂದಾಕ್ತಿದ್ದಾರೆ. ಯಾರು ಆ ಸಂತ, ಆತ ಜೈಲಲ್ಲಿದ್ದಾನೆ. ಅವ್ರನ್ನ ಅವ್ರ ಪರವಾಗಿ ಕೋರ್ಟ್ಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿಕೊಂಡು ಪ್ರಯತ್ನ ನಡೆದಂಥ ವಕೀಲ ರಾಮನ್ ಅನ್ನೋರನ್ನ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ಹೊಡೆತ ತಿಂದಂಥ ವ್ಯಕ್ತಿಗಳನ್ನ ಯಾವ್ದು ಆಸ್ಪತ್ರೆಯಲ್ಲೂ ಸೇರಿಸ್ತಾ ಇಲ್ಲ, ಅಡ್ಮಿಟ್ ಮಾಡ್ಕೋತಿಲ್ಲ, ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಇದು ರಾಕ್ಷಸಿ ಪ್ರ ಪ್ರವೃತ್ತಿ ಇದು. ಇದನ್ನ ಖಂಡನೆ ಮಾಡಿದ್ದು ಹೌದು. ಈಗ ಅನ್ನ ಹಾಕಿದವ್ರ ಮನೆಗೆ ಕನ್ನ ಹಾಕಿರೋಂಥ ಆ ಬಾಂಗ್ಲಾದ ಮುಸಲ್ಮಾನರ ಬಗ್ಗೆ ನಾನು ಮಾತಾಡಿದ್ರೆ ನಮ್ಮ ಎಸ್ ಪಿಗೆ, ನಮ್ಮ ಕಾಂಗ್ರೆಸ್ನವ್ರಿಗೆ, ಆ ಎಸ್ ಡಿ ಪಿ ಐನವರು ಪ್ರತಿಭಟನೆ ಮಾಡಿದ್ರಂತೆ. ಸ್ವಾಭಾವಿಕವಾಗಿ ಈ ಕಾಂಗ್ರೆಸ್ನವರಾಗಲಿ, ಮಾನವೀಯತೆ ಇದ್ದರೆ ಆ ಎಸ್ ಡಿ ಪಿ ಐನವ್ರಿಗೆ ಅವರಾಗಲಿ ಇದನ್ನು ಖಂಡನೆ ಮಾಡಬೇಕಾಗಿತ್ತು, ಬಾಂಗ್ಲಾದೇಶದಲ್ಲಿ ಆಗ್ತಿರೋಂಥ ದುಷ್ಕೃತ್ಯಗಳನ್ನು, ರಾಕ್ಷಸಿ ಕೃತ್ಯವನ್ನು.
ಅದು ಬಿಟ್ಟು ನನ್ನ ಮೇಲೆ ಎಫ್ ಐ ಆರ್ ಹಾಕ್ತಾರಲ್ಲ, ನಾನ್ ಬೇಲೆಬಲ್ ವಾರೆಂಟ್ ಹಾಕಿಸ್ತಾರಲ್ಲ, ನಾನು ಈ ರಾಕ್ಷಸಿ ಕೃತ್ಯವನ್ನು ಇವತ್ತಿಗೂ ಖಂಡನೆ ಮಾಡ್ತೇನೆ. ಈಗಲೂ ಹೇಳ್ತೇನೆ, ಆ ಬಾಂಗ್ಲಾ ಮುಸಲ್ಮಾನರು ಅನ್ನ ಹಾಕಿದಂಥ ಮನೆಗೆ ಕನ್ನ ಹಾಕಿದ್ರು ಅಂತ ರಕ್ತ ಅವ್ರದ್ದು ಅಂತ.